ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ. ಇದೊಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ದಲ್ಲ ಮಹೇಂದ್ರ.
ಹ್ಞೂ ಸರ್, ಗಾಡಿ.
ಎಷ್ಟು ಮಾಡಲ್ಲ ಗಾಡಿ?
22 23 registration sir. ಗಾಡಿ ಏನು ಹೌದು ಸರ್, 23 ರಿಜಿಸ್ಟ್ರೇಷನ್.
22 23 ಇದು.
ಗಾಡಿ ಏನು ರನ್ ಆಗಿಲ್ಲ ಸರ್. ಅದೊಂದು ಇದು ಕಾಂಟ್ರಾಕ್ಟ್ ಲೈಸೆನ್ಸಿಗೆ ಬೇಕಾಗಿತ್ತು, ಹಂಗೆ ಗಾಡಿ ಬಿಡಿಸಿದ್ದು ಅಷ್ಟೇ ಅದು.
ಹಾಂ ಹಾಂ
ಗಾಡಿ ಏನು ಮಾಡ್ದಿಲ್ಲ ಸರ್. 500 ತಾಸು ಆಗಿಲ್ಲ ಗಾಡಿ. ಬೇಕಾ ಟೈರ್ ಗೀರು.
ಓನರ್ ಸಿಗಲ್ಲ?
ಅದು ಸಿಂಗಲ್ಲ ಸರ್, ನಮ್ಮ ಹೆಸ್ರಿಗೆ ಬಂದು ದಂಗೆ ಇದೆ. ಕಾಂಟ್ರಾಕ್ಟ್ ಲೈಸೆನ್ಸಿಗೆ ಬೇಕಾಗಿತ್ತು ಅಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಇದೆಯಲ್ಲ ಸರ್, ಅಲ್ಲೇ ಹಾಕಿದ್ದೀನಿ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಮಾಡಿಕೊಡೋದ್ರೆ ಕೊಡಿಸ್ತೇನೆ ಸರ್.
ಇವಾಗ ಲೋನ್ ಇಲ್ವಾ ಗಾಡಿ ಮೇಲೆ?
ಲೋನ್ ಇದೆ ಸರ್. ಲೋನ್ ಬಿಟ್ಟು ಲೋನ್ ಟ್ರಾನ್ಸ್ಫರ್ ಮಾಡಿಸ್ಕೊಡೋದು ಕೊಡ್ತೇನೆ ಸರ್.
ಇವಾಗಲೂ ಐತೆ? ಲೋನ್ ಕಡಿಮೆ ಬೇಕಾದ್ರೆ ಕೊಡ್ತೀರಾ?
ಕೊಡ್ತೇನೆ ಸರ್.
ಎಷ್ಟು HP ಗಾಡಿ ಇದು?
48 ಆಗುತ್ತೆ ಸರ್ ಅದು.
48 HP.
48 sir, 48.
Engine ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಏನಿಲ್ಲ ಸರ್, ಅದೊಂದೇ ನಮ್ಮ ಹತ್ರ ಇರೋದು.
ಇಂಜಿನ್ ಮಾತ್ರನಾ?
ಹ್ಞೂ ಸರ್, ಅದೊಂದೇ ಬಂದಿಲ್ಲ. ನಮಗೆ ಲೈಸೆನ್ಸಿಗೆ ಬೇಕಾಗಿತ್ತು.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಏನು ಸರ್?
ಗಂಟೆ ರನ್ನಿಂಗ್ ಆಗಿದೆ ಎಷ್ಟಾಗಿದೆ ಅಂದರೆ?
500 500 ಸರ್, 500 ತಾಸು ಆಗಿದೆ.
ಟೈರ್ ಎಲ್ಲ ಚೆನ್ನಾಗಿದಾವ?
ಸರ್, ಟೈರ್ ಗೀರು ಹೊಸ ಗಾಡಿ, ಶೋರೂಮ್ ಗಾಡಿನೇ ಅದು.
ಹ್ಞೂ.
ಲೈಸೆನ್ಸ್ಗೋಸ್ಕರ ಬೇಕಾಗಿತ್ತು, ಹಂಗೆ ಬಿಡ್ಸ್ಕೊಂಡಿದ್ವಿ ನಾವು.
ಓಕೆ ಓಕೆ, ಲೊಕೇಶನ್ ಎಲ್ಲಿ ಬರ್ತದೆ ಇದು?
ಮತ್ತು ಇದು ಸರ್, ಇದು ಫಸ್ಟ್ ಸರ್ವಿಸ್ ಆಗಿಲ್ಲ ಸರ್ ಗಾಡಿ.
ಹೌದಾ?
ಸರ್ವಿಸೇ ಮಾಡಿಸಿಲ್ಲ ಗಾಡಿ ಅದು. ನಾಲ್ಕು ಚೇಂಜ್ ನೀಚಲ್ಲಿ ಏನಾಗಿಲ್ಲ, ಫಸ್ಟ್ ಸರ್ವಿಸ್ ಆಗಿಲ್ಲ. ಇವು ಒಯ್ದ್ರೆ ಫಸ್ಟ್ ಸರ್ವಿಸ್ ಮಾಡಿಸ್ಕೋಬೇಕು.
ಲೊಕೇಶನ್ ಎಲ್ಲಿ ಬರ್ತದೆ ಇದು?
ಮಲೆಬೆನ್ನೂರು ಸರ್, ಹರಿಹರ ಮಲೆಬೆನ್ನೂರು.
ಹರಿಹರ.
ಮಲೆಬೆನ್ನೂರು.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
7.70 ಹೇಳ್ತಾರೆ ಸರ್, ಫೈನಲ್ 7.5 ಬಂದರೆ ಕೊಡ್ತೀನಿ ನೋಡಿ.
7.70 ಹೇಳ್ತಾರೆ, 7.5 ಫೈನಲ್ಲ?
ಹ್ಞೂ.
7.5. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್.
Thank you.